Three, three, one, two, three, four. Down, five. Stomach punch. One. जोर से. One, two, three, four, five, six, seven, eight, nine, 10, eight, eight, nine, seven, six, three, six, eight, go, two, one. Double count. One, two, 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 one, two. Turning punch. One, two, three, one, two, three, four, five, six, seven, eight, nine, 10.
ನಮಸ್ಕಾರ, ನನ್ನ ಹೆಸರು ಕಾಜಲ್. ನನ್ನ ತಂದೆಯ ಹೆಸರು ಸಿದ್ದಪ್ಪ ರೋಕುಡೆ. ನನ್ನ ಊರು ಹೆಬ್ಳಿ ಗ್ರಾಮ. ನನ್ನ ಶಾಲೆಯ ಹೆಸರು ಮುರಾರ್ಜಿ ದೇಸಾಯಿ ವಸತಿ ಶಾಲೆ, ಸಾವಳೇಶ್ವರ, ತಾಲೂಕು ಆಳಂದ್, ಜಿಲ್ಲಾ ಕಲಬುರಗಿ. ನಾನು 8ನೇ ತರಗತಿಯಲ್ಲಿ ಓದುತ್ತೇನೆ. ಸರ್ಕಾರದಿಂದ ವಾರಿನಲ್ಲಿ 2 ದಿನ ಮಾತ್ರ ಕರಾಟ ಇರುತ್ತೆ. ಆದರೆ ಹೆಣ್ಣು ಮಕ್ಕಳ ಮೇಲೆ ತುಂಬ ಅತ್ಯಾಚಾರ ಆಗುತ್ತದೆ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ವಿನಂತಿಸುತ್ತೇನೆ. ಹೆಣ್ಣು ಮಕ್ಕಳು ಎಲ್ಲಾದರೂ ಒಬ್ಬರು ಎಲ್ಲಾದರೂ ಹೋಗಬೇಕೆಂದರೆ ಅವರಿಗೆ ಭಯ ಬರುತ್ತೆ. ಅದಕ್ಕಾಗಿ ಕರಾಟ ಅಂದರೆ ನಮಗೆ ಬಹಳ ಇಷ್ಟ. ಅದಕ್ಕಾಗಿ ನಾವು ಕರಾಟ ಕಲಿಯಲೇಬೇಕು. ಅದಕ್ಕಾಗಿ ಒಂದು ವರ್ಷದಲ್ಲಿ 2 ದಿನ ಮಾತ್ರ ಸಾಲುವುದಿಲ್ಲ. ಅದಕ್ಕಾಗಿ ಸರ್ಕಾರಕ್ಕೆ ಒಂದು ವರ್ಷ ಹೇಳಬಹುದೆಂದು.
ನಮಸ್ಕಾರ, ನಾನು ಅಂಕಿತಾ. ನನ್ನ ತಂದೆ ಹೆಸರು ಗೋರಖನಾಥ್ ರಾಠೋಡ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಸ್ಕೂಲ್ ಹೆಸರು MDRS school, Savaleshwar. ನನ್ನ ಊರ ಹೆಸರು ಕಮಲಾಪುರನ ಹತ್ತಿರ ವರ್ಣಾ ತಾಂಡ. ಹಾಗೂ ನಮಗೆ ಸರ್ಕಾರದಿಂದ 2 ದಿನ ಮಾತ್ರ ಕರಾಟ ಇರುತ್ತೆ. ಆದರೆ ಸರ್ಕಾರಕ್ಕೆ ನನ್ನ ಒಂದು ವಿನಂತಿ, ಏಕೆಂದರೆ ಹೆಣ್ಣು ಮಕ್ಕಳ ಮೇಲೆ ತುಂಬ ಅತ್ಯಾಚಾರ ಮತ್ತು ದೌರ್ಜನ್ಯ ನಡೆಯುತ್ತಿದೆ. ಕರಾಟೆ ಕಂಟಿನ್ಯೂ ನಡಿಬೇಕು. ಸರ್ಕಾರಕ್ಕೆ ಒಂದು ವಿನಂತಿ, ಕರಾಟೆ ರೆಗ್ಯುಲರ್ ಆಗಬೇಕು.
ನಮಸ್ಕಾರ, ನನ್ನ ಹೆಸರು ಅಮೃತ. ನನ್ನ ತಂದೆ ಹೆಸರು ಶಿವಾನಂದ್ ಕಿಣಿಕರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಹೊನ್ನೋಳಿ ಗ್ರಾಮ, ತಾಲೂಕು ಆಳಂದ್, ಜಿಲ್ಲಾ ಕಲಬುರಗಿ. ಕರಾಟ ಬಗ್ಗೆ ನನ್ನ ಅಭಿಪ್ರಾಯ ಏನೆಂದರೆ, ಎಲ್ಲ ಮುರಾರಿ ಸ್ಕೂಲುಗಳಲ್ಲಿ ಎರಡೇ ಎರಡು ದಿನ ಮಾತ್ರ ಕರಾಟ ನೀಡಲಾಗುವುದು. ಆದರೆ 2 ದಿನ ಕರಾಟ ನಮಗೆ ಹಿಡಿಸಲಾಗುವುದು. ವಾರದಲ್ಲಿ ಡೈಲಿ ಕರಾಟ ಇರಬೇಕೆಂದು ಸರ್ಕಾರಕ್ಕೆ ನನ್ನ ಕಡೆಯಿಂದ ವಿನಂತಿ. ಕರಾಟ ಕ್ಲಾಸ್ ಕಂಟಿನ್ಯೂ ನಡಿಬೇಕಂತ ತಮ್ಮಲ್ಲಿ ವಿನಂತಿ. ಅಂದರೆ ಪಂಚ ಸ್ಟಮಕ್ ಪಂಚ ನಮ್ಮ ಆತ್ಮ ರಕ್ಷಣೆಗಾಗಿ ಒಳ್ಳೆಯ ಕರಾಟ ಕಲಿಸುತ್ತಾರೆ. ಧನ್ಯವಾದಗಳು.
8, 9, 7, 6, 3, 7, 8, 9, 2, 1, 2, 3, 4, 5, 6, 7, 8, 9, 10.